ಹಾಂ, ಸುಮಾರು ಪೇರೆಂಟ್ಸು ಸರ್ ನನ್ನ ಮಗು ನಿದ್ದೆ ಮಾಡಲ್ಲ, ನಿದ್ದೆ ಮಾಡಲ್ಲ, ನಿದ್ದೆ ಮಾಡಲ್ಲ, ನಿದ್ದೆ ಮಾಡಲ್ಲ ಅಂತ ಬಂದು ನನ್ನ ತಲೆ ತಿಂತಿ ನನ್ನ ನಿದ್ದೆ ಹಾಳು ಮಾಡ್ತಾರೆ. ನಾವು ಕೇಳಿದ್ರೆ ಏನು ಹೆಂಗೆ ರೀ ಕರ್ಕೊಂಡು ಹೋಗ್ತೀರಾ ಬೆಡ್ಡಿಗೆ, how do you take the baby to the child ಅಂದರೆ, ಸರ್ ನಾವು ಅವ್ರು ಯಾವಾಗ ರೆಡಿ ಆಗ್ತಾಳೋ ಅವ್ರು ಕರ್ಕೊಂಡು ಹೋಗ್ತೀವಿ. ಟ್ವೆಲ್ ಓ ಕ್ಲಾಕ್ ಕರ್ಕೊಂಡು ಹೋಗ್ತೀವಿ, ಒನ್ ಓ ಕ್ಲಾಕ್ ಕರ್ಕೊಂಡು ಹೋಗ್ತೀವಿ. ಯಾಕೆಂದರೆ ಯಾಕೆ ಯಾರು ಸರ್ ಯಾಕೆ ಅಂದರೆ ಈ ಥರ ಮಾಡ್ತಾ ಇರ್ತಾಳೆ, ನಿದ್ದೆ ಮಾಡಲ್ಲ. ಸಿ, ಮಕ್ಕಳಿಗೆ ನಾವು ಡಿಸಿಪ್ಲಿನ್ ಸೆಟ್ ಮಾಡಬೇಕು, ನಾವು ಒಂದು ಸ್ಲೀಪ್ ಟೈಮ್ ಫಿಕ್ಸ್ ಮಾಡಬೇಕು. Nine P M ten P M ನಾವು ಹೋಗ್ಬಿಡ್ಬೇಕು ಬೆಡ್ರೂಮ್ಗೆ. ಆ್ಯಂಡ್ ಸುಮಾರು ಪೇರೆಂಟ್ಸು ಮೊಬೈಲು ಎಲ್ಲ ಆನ್ ಮಾಡ್ಕೊಂಡು ಬೆಡ್ರೂಮಲ್ಲಿ ಕುತ್ಕೊಂಡಿರ್ತಾರೆ. See, let me tell you, ನೀವು ರೂಮನ್ನು ಡಾರ್ಕ್ ಮಾಡಿಲ್ಲ ಅಂದರೆ ಮೆಲಟೋನಿನ್ ಅಂತ ಒಂದು ಹಾರ್ಮೋನ್ ಇರ್ತದೆ, ಅದು ರಿಲೀಸ್ ಆಗಲ್ಲ. ನಿದ್ದೆ ಇಂಡ್ಯೂಸ್ ಮಾಡಿ, ನಿದ್ದೆನ ಸಸ್ಟೈನ್ ಮಾಡಿ, ನಿದ್ದೆನ ಮೇಂಟೈನ್ ಮಾಡೋಕ್ಕೆ melatonin hormone very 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 important. Melatonin hormone ಯಾವಾಗ ರಿಲೀಸ್ ರಿಲೀಸ್ ಆಗುತ್ತೆ? ನೈಟ್ ಆದಾಗ, ಡಾರ್ಕ್ ಆದಾಗ. ನೀವು ರೂಮ್ನ ಡಾರ್ಕ್ ಮಾಡಿಲ್ಲ, ಯಾವುದೋ ಮೂಲೆಯಿಂದ ಬ್ರೌ ಬ್ರೈಟ್ನೆಸ್ಸು, ಲೈಟೋ, ಮೊಬೈಲೋ, ನಿಮ್ದು ಏನೋ ಬಾತ್ರೂಮ್ ಲೈಟೋ ಹೊಡ್ಕೋತಾ ಇದ್ದರೆ ಮಗುಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ನಿದ್ದೆ ಇಂಡ್ಯೂಸ್ ಮಾಡಿ ಸೆಟ್ ಮಾಡೋಕ್ಕೆ. ಯಾಕಂದರೆ ಈ ಏಜಲ್ಲಿ ಎಸ್ಪೆಷಲಿ ನೈನ್ ಟೆನ್ ಲೆವೆನ್ ಮಂತ್ಸಲ್ಲಿ ಸ್ಲೀಪ್ ಸೈಕಲ್ ಚೇಂಜ್ ಆಗ್ತಿರತ್ತೆ, ಸ್ಲೀಪ್ ಸೈಕಲ್ ಚೇಂಜ್ ಆಗ್ತಿರತ್ತೆ. ಏನೋ ಪೀಡಿಯಾಟ್ರಿಕ್ ಸ್ಲೀಪಿಂದ ಅಡಲ್ಟ್ ಸ್ಲೀಪಿಗೆ ಬರ್ತಾ ಇರ್ತಾರೆ. ಇವಾಗ ಮಧ್ಯೆ ಮಧ್ಯೆ ಏಳೋದು, ಅಳೋದು, ಕಿರಿಚಾಡೋದು ಎಲ್ಲ ಆಗುತ್ತೆ, ನೋ ಪ್ರಾಬ್ಲಮ್. ಬಟ್ ನೀವು as a parent discipline set ಮಾಡಬೇಕು. Nine P M or ten P M fix ಮಾಡಿ you have to go to the bedroom. ಇಲ್ಲ ಅವಳು ರೆಡಿ ಆದಾಗ ನಾವು ಹೋಗ್ತೀವಿ ಅಂದರೆ ಅವಳು ಬ್ರೈನ್ ಡ್ಯಾಮೇಜ್ ಆಗ್ತಾ ಇದೆ, ಅದಕ್ಕೆ ಕಾರಣ ನೀವೇ. ಮೆಲೆಟೋನಿನ್ ಪಿಗ್ಮೆಂಟ್ ರಿಲೀಸ್ ಮಾಡಕ್ಕೆ ಬಿಡ್ತಾ ಇಲ್ಲ, ನೀವು ಲೈಟ್ ಆನ್ ಮಾಡಿ ಆಟ ಆಡಿಸ್ತಾ ಇದ್ದೀರಾ. Don't do that. Night ಕರ್ಕೊಂಡೋಗಿ ರೂಮ್ನ ಡಾರ್ಕ್ ಮಾಡಿ, ಪಿಚ್ ಡಾರ್ಕ್ ಬಿತ್ಕೊಳ್ಳಿ. ಅವಳು ಸ್ವಲ್ಪ ಕುಯ್ ಅನ್ಬೋದು, ಅಳ್ಬೋದು, ಗಲಾಟೆ ಮಾಡ್ಬೋದು, it's okay. But you start the process within two to three ಮಂತ್ಸಲ್ಲಿ you will be able to achieve a discipline regular sleep cycle, circadian rhythm set ಆಗುತ್ತೆ. ಬ್ರೈನಿಗೆ ತುಂಬ ಇಂಪಾರ್ಟೆಂಟ್ ರೀ ಸ್ಲೀಪು, ನಿಮಗೂ ಇಂಪಾರ್ಟೆಂಟ್ ರೀ. ಒಳ್ಳೆ ಅದು ಗೂಬೆ ಥರ ಕುತ್ಕೊಂಡಿರ್ತೀರ ಹೋಲ್ ನೈಟ್ ಮೊಬೈಲಲ್ಲಿ, ಏನೋ ಲ್ಯಾಪ್ಟಾಪಲ್ಲಿ, ನಿಮ್ಮ ಬಾಡಿ ಮೈಂಡೇ ಹ್ಯಾಪಿ ಇಲ್ಲ ಅಂದರೆ what is the point in making so much of money? Brain is the most important organ of the body. ಬ್ರೈನಿಗೆ rest ಕೊಡಿ, ನೀವು ನಿದ್ದೆ ಮಾಡಿ ಏಟ್ ಅವರ್ಸು, ಮಗು ನಿದ್ದೆ ಮಾಡಲಿ ಟೆನ್ ಅವರ್ಸು. ಇಷ್ಟು ಬ್ಯಾಟ್ರಿ ಚಾರ್ಜ್ ಆಗಿದೆ, ನೈಟಲ್ಲಿ ಹೋಗಿ ಅವ್ರ ಬ್ಯಾಟ್ರಿ ಡಿಸ್ಚಾರ್ಜ್ ಮಾಡ್ತಾಳೆ ಇವಳು. ಇಲ್ಲಿ ನನ್ನ ಟೇಬಲ್ ಕುಟ್, ಅಯ್ಯೋ ಸಾಕು ಬಿಡಮ್ಮ, ನೀನು ಹೋಗು ಮನೆಗೆ ನಿದ್ದೆ ಮಾಡು, ನನಗೂ ನಿದ್ದೆ ಮಾಡ್ಬೇಕು ನಾನು, ಹೋಗು, okay bye, tata bye bye.